ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ತೋಟದಲ್ಲಿ ನಾಟಿ ಮಾಡಿರ್ತಕ್ಕಂಥ ಕಸಿ ಕಟ್ಟಿದ ಬದನೆ ಗಿಡಗಳಿಗೆ ಮೊದಲನೇ ಕೋರ್ಸ್ ಆಗಿ ಅಥವಾ ಮೊದಲನೇ ಡೋಸ್ ಆಗಿ ಇವತ್ತು ಹೆಲಿಕಾಪ್ಟರ್ ಡೋಸ್ ಕೊಡ್ತಾ ಇದ್ದೀನಿ. ಏನಪ್ಪ ಇದು ಹೆಲಿಕಾಪ್ಟರ್ ಡೋಸ್ ಅಂದರೆ, ಇದು ಬೆಳೆಗಳಿಗೆ ಪ್ರಾರಂಭದಲ್ಲಿ ಕೊಡ್ತಕ್ಕಂಥ ಒಂದು ಪೋಷಕಾಂಶ, NPK ಏನು ಕೊಡ್ತೀವಲ್ಲ ಆ ಪೋಷಕಾಂಶ. ಇಲ್ಲಿ ನಾವು ಮಾಡ್ತಕ್ಕಂಥ ಪದ್ಧತಿಯನ್ನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ 200 ಲೀಟರ್ ನೀರಿನೊಳಗೆ 3 kg ಬೆಲ್ಲ ಹಾಕಬೇಕು. ಸಾವಯವನ್ನಾದರೂ ಹಾಕಿ, ಸಾದಾನಾದರೂ ಹಾಕಿ. 3 kg ಬೆಲ್ಲ ಹಾಕಿ 3 ದಿನ ಮುಂಚೆ ನೆನೆಸಿಡಬೇಕು. ನಂತರ ಇದರಲ್ಲಿ ಇನ್ನೂ ಕೆಲವು ದ್ರಾವಣಗಳನ್ನು ನಾವು ಇದರಲ್ಲಿ ಮಿಕ್ಸ್ ಕೊಡಬೇಕಾಗ್ತದೆ. ಇನ್ನೂ ಕೆಲವು ದ್ರಾವಣಗಳು ಏನಂತಂದರೆ, ಗಿಡದ ಆಧಾರದ ಮೇಲೆ ನಾವು DAPಯನ್ನು ತಗೊಳ್ಬೇಕಾಗ್ತದೆ. ಈಗ ಉದಾಹರಣೆಗೆ ನಾನು 560 ಸಸಿಗಳಿಗೆ ತಯಾರು ಮಾಡಿರ್ತಕ್ಕಂಥ ಈ ದ್ರಾವಣ 560 ಸಸಿಗಳಿಗೆ ಸಾಧಾರಣವಾಗಿ 4 kgಯಿಂದ 5 kg DAP ತಗೋಬೇಕು. ಮೊದಲನೇ ದಿನ ಆ DAPನ ಸಾಯಂಕಾಲ ಸಮಯದಲ್ಲಿ ಒಂದು 10ರಿಂದ 20 ಲೀಟರ್ ನೀರಿನೊಳಗೆ ಅದನ್ನು ನೆನೆಲಿಕ್ಕೆ ಬಿಡಬೇಕಾಗ್ತದೆ. ಆಮೇಲೆ ಅದರ ಜೊತೆಗೆ ಮತ್ತೊಂದು ಡಬ್ಬದಲ್ಲಿ ಕಾಪರ್ ಅಂದರೆ ತಾಮ್ರ ಡೈರೆಕ್ಟಾಗಿ ಒಂದು ಪೋಷಕಾಂಶ ಸಿಗ್ತದೆ ಮಾರ್ಕೆಟ್ನೊಳಗೆ. ಆ ಪೋಷಕಾಂಶ ತಗೊಂಡು ಬಂದು ಈ 560 ಗಿಡಗಳಿಗೆ 250 ಗ್ರಾಮ್ನಷ್ಟು ಕಾಪರನ್ನು ಅದು ಸಪ್ರೇಟಾಗಿ ಒಂದು ಬಕೆಟ್ನಲ್ಲಿ ನೆನೆಸ್ಕೋಬೇಕು. ಅದರ ಜೊತೆಗೆ ಹ್ಯೂಮಿಕ್ ಆಸಿಡನ್ನು ನಾವು 560 ಗಿಡಗಳಿಗೆ 700 ml ಅಥವಾ 700 ಗ್ರಾಮ್ ಹ್ಯೂಮಿಕ್ ಆಸಿಡನ್ನು ಒಂದು 10ರಿಂದ 20 ಲೀಟರ್ ನೀರಿನಲ್ಲಿ ಬೆರೆಸಿ ಇಡಬೇಕು. ಅದರ ಜೊತೆಗೆ ಸಲ್ಫರ್ ಅಂತ ಸಿಗುತ್ತೆ, ಸಲ್ಫರ್ ಅಂತ ಹೇಳಿ ಆ ಸಲ್ಫರನ್ನು ನಾವು 560 ಗಿಡಗಳಿಗೆ 450ರಿಂದ 500 ಗ್ರಾಮ್ ಸಲ್ಫರನ್ನು ಬೇರೆ ಬೇರೆ ಮಿಕ್ಸ್ ಮಾಡ್ಕೋಬೇಕು. ಇವೆಲ್ಲ ದ್ರಾವಣಗಳನ್ನು ಬೇರೆ ಬೇರೆ ಮಿಕ್ಸ್ ಮಾಡಿಕೊಂಡು ಈಗೇನು 3 ದಿನ ಮುಂಚಿತವಾಗಿ ಬೆಲ್ಲವನ್ನು ನಾವು ಒಂದು ಡ್ರಮ್ನಲ್ಲಿ ಹಾಕಿಟ್ಟಿದ್ದೀವಿ ನೀರಿನೊಳಗೆ, ಆ ನೀರಿನಲ್ಲಿ ಎಲ್ಲವೂ ಸಪ್ರೇಟಾಗಿ ಅಷ್ಟು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಪ್ರತಿಯೊಂದು ಗಿಡಕ್ಕೆ ಒಂದೊಂದು ಲೀಟರ್ನಂತೆ ಭೂಮಿಯ ಹಸಿ ಇರೋದನ್ನು ನೋಡಿಕೊಂಡು ಆ ಭೂಮಿಯಲ್ಲಿ ನಾವು ಪ್ರತಿಯೊಂದು ಗಿಡಕ್ಕೆ 1 ಲೀಟರ್ನಂತೆ ಅಥವಾ ಅರ್ಧ ಲೀಟರ್ನಂತೆ ಮಾಡಿಕೊಂಡು ಕೊಡಬೇಕು. ನಾವು ನೀರು ಈ ದ್ರಾವಣವನ್ನು ನೀರಿನ ಪ್ರಮಾಣ ಎಷ್ಟು ಜಾಸ್ತಿ ಮಾಡ್ಕೊಳ್ತೀವಿ ಅಷ್ಟು ಒಳ್ಳೆಯದು. ಹೀಗಾಗಿ ಇವತ್ತು ನಾನು ಮೊದಲನೇ ಡೋಸ್ ಕೊಡ್ತಾ ಇದ್ದೀನಿ. ನಂತರ ಈ ಡೋಸ್ ಕೊಟ್ಟ 10ನೇ ದಿನಕ್ಕೆ ಯಾವ ಥರ ಇಳುವರಿ ಬರುತ್ತೆ ಅನ್ನೋದನ್ನು ನಾನು ತಮ್ಮೆಲ್ಲರಿಗೂ ತೋರಿಸ್ಕೊಳ್ಳಿಕ್ಕೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಸದ್ಯ ನಾನು ಅದನ್ನು ಯಾವ ಥರ ತಯಾರು ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಇದು ತೋರಿಸ್ತಾ ಇರ್ತಕ್ಕಂಥದ್ದು ಕಾಪರ್ ಅಂತ ಹೇಳಿ ತಾಮ್ರ. ಇದು ಮಾರ್ಕೆಟ್ನಲ್ಲಿ ಸಿಗ್ತದೆ. ಇದು 1 kg bag ಇದೆ. ಇದರಲ್ಲಿ ನನಗೆ ಬೇಕಾಗಿರೋದು 560 ಗಿಡಗಳಿಗೆ. ಹೀಗಾಗಿ ಇದನ್ನು ನಾನು 560 ಗಿಡಗಳಿಗೆ 250 ಗ್ರಾಮ್ ಈ ಕಾಪರನ್ನು ಬೇರೆಯಾಗಿ ನಾನು ಬೆರೆಸ್ಕೊಳ್ತಾ ಇದ್ದೀನಿ. ಹೀಗಾಗಿ ಇದೇನಿದೆಯಲ್ಲ ಹ್ಯೂಮಿಕ್ ಆಸಿಡ್, ಇದು ನಾನು 560 ಗಿಡಗಳ ಇರೋದ್ರಿಂದ ಇದನ್ನ 700 ml ನಾನು ತಗೋತಾ ಇದ್ದೀನಿ. 670ರಿಂದ 700 ml ತಗೋಬೇಕಾಗ್ತದೆ. ಹೀಗಾಗಿ 700 ml ತಗೋತಾ ಇದ್ದೀನಿ. ಈ ತರ ಬೇರೆ ಬಕೆಟ್ನಲ್ಲಿ ಇದನ್ನು ತಯಾರು ಮಾಡ್ಕೋಬೇಕು. ಅದೇ ರೀತಿಯಾಗಿ ಇದು ನಾನು ನಿನ್ನೆ ಕಲಿಸಿಟ್ಟಿರ್ತಕ್ಕಂತಹ DAP ದ್ರಾವಣ, ಇದು ಈ ತರ ಮಿಕ್ಸ್ ಮಾಡ್ಕೊಂಡಿರ್ತೀವಿ ನಾವೆಲ್ಲ. ಇದನ್ನ ಎಲ್ಲದನ್ನ ಈಗ ನಾವು ಇವನ್ನ ಒಂದೊಂದಾಗಿ ಈ ಬೇರಲ್ನಲ್ಲಿ ಹಾಕೋಬೇಕಾಗ್ತದೆ. ಈಗ ಹಾಕ್ತಾ ಇರೋದು ಕಾಪರ್ ದ್ರಾವಣ. ಇದೇನಿದೆಯಲ್ಲ ಇದು ಹ್ಯೂಮಿಕ್ ಆಸಿಡ್. ಈಗ ಇವೆಲ್ಲವನ್ನು ಸೇರಿ ಪ್ರತಿಯೊಂದು ಗಿಡಕ್ಕೆ ಒಂದೊಂದು ಲೀಟರ್ ಅಂತೆ ಕೊಡ್ತಾ ಹೋಗ್ಬೇಕಾಗ್ತದೆ. ಈ ತರ ಕೊಟ್ಟಾಗ ಗಿಡದ ಬೆಳವಣಿಗೆ ಒಂಥರ ರಾಕೆಟ್ ಸ್ಪೀಡ್ ನಲ್ಲಿ ಬೆಳವಣಿಗೆ ಶುರುವಾಗ್ತದೆ. ಹಿಂಗಾಗಿ ಈ ದ್ರಾವಣನ ನಾನು ಇವತ್ತು ಹಾಕ್ತಾ ಇದ್ದೀನಿ. ಮುಂದೆ ರಿಸಲ್ಟ್ ನೋಡಿಕೊಂಡು ಮತ್ತೆ 10ನೇ ದಿನಕ್ಕೆ ನಿಮಗೆ ನನ್ನ ಬೆಳೆಯನ್ನು ತೋರಿಸ್ತೀನಿ. ಎಲ್ಲರಿಗೂ ನನ್ನ ಮತ್ತೊಮ್ಮೆ ನಮಸ್ಕಾರ.